ಜೆಡಿಎಸ್ ಮತ್ತು ಬಿಜೆಪಿ ಕೋಮುವಾದಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಲು ಹಿರಿಯ ಕಾಂಗ್ರೆಸ್ ಮುಖಂಡ ಅಸದುಲ್ಲಾ ಖಾನ್ ಮನವಿ ಮಾಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಕೋಮುವಾದಿ ಪಕ್ಷಗಳಿಗೆ ಅವಕಾಶವನ್ನ ಕೊಡದೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು. ಕೇಂದ್ರದ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ 21 ಗ್ಯಾರಂಟಿಗಳನ್ನ ನೀಡುವ ಭರವಸೆಯನ್ನ ನೀಡಿದೆ. ಆದ್ದರಿಂದ ನಮ್ಮ ಅಲ್ಪಸಂಖ್ಯಾತರು ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವಂತೆ ಮನವಿ ಮಾಡಿ ಅಂತ ಕರೆ ಕೊಟ್ಟರು.
ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಸಹೋದರರು ಮತ್ತು ಈ ಹಬ್ಬದ ವಿಚಾರದಲ್ಲಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಇವರಿಗೆ ನಾನು ಒಂದು ಮನವಿ ಮಾಡೋದೇನಂತಂದರೆ, ಯಾವುದು ಬೇರೆ ಕೋಮುವಾದಿ ಪಕ್ಷಗಳಿಗೆ ಅದಕ್ಕೆ ಇದಕ್ಕೆ ಅವಕಾಶ ಕೊಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಾವು ಇಲ್ಲಿ ನೋಡಬಾರ್ದು. ಎಲ್ಲ ಈ ರಾಜ್ಯದಲ್ಲಿ ಒಳ್ಳೆಯದಾಗಿದೆ. ನಮಗೆ 5 ಗ್ಯಾರಂಟಿಗಳು ನಮ್ಮ ಸರ್ಕಾರ ಕೊಟ್ಟಿದೆ. ಆವಾಗಲೇ ಈ 25 ಗ್ಯಾರಂಟಿ ಕೊಡ್ತಾ ಇದೆ. ಆ 25 ಗ್ಯಾರಂಟಿ ಏನು ಅಂತಂದರೆ, 1 ಲಕ್ಷ ರೂಪಾಯಿ ಒಂದು ಮಹಿಳೆಗೆ, ಮನೆಯಲ್ಲಿ 4 ಮಹಿಳೆ ಇದ್ದರೆ 4 ಲಕ್ಷ ರೂಪಾಯಿ ಬರ್ತದೆ. ಅವ್ರ ಕಷ್ಟ ಎಲ್ಲ ದೂರ ಆಯ್ತದೆ. ಅಕ್ಕಿ ಕೊಡ್ತಾಯಿದ್ರೆ ಕರೆಂಟ್ ಬಿಲ್ ಬರ್ತಾ ಇಲ್ಲ. ಇವತ್ತು ಜನಗಳಿಗೆ ಬೇಕಾದಷ್ಟು ಸಹಾಯ ಆಯ್ತದೆ. ಬಸ್ಸಲ್ಲಿ ಓಡಾಡೋಕ್ಕೆ ಬೇಕಾದಷ್ಟು ಅನುಕೂಲ ಮಾಡಿದೆ ನಮ್ಮ ಸರ್ಕಾರ. ಆದ್ದರಿಂದ ತಾವು ದಯಮಾಡಿ ಎಲ್ಲ ಮನೆ ಮನೆಗೆ ಹೋಗಿ ಈ ವಿಚಾರ ಮುಟ್ಟಿಸ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಡಿಡೇಟ್ ಯಾರಾದರೂ ಆಗಿರಲಿ, ಅವ್ರು ಹೊಸಬ್ರು ಅಂತಲ್ಲ, ಅವ್ರ ಹಿಂದ್ಗಡೆ ನಾವು 60-65 ವರ್ಷದಿಂದ ಕಾಂಗ್ರೆಸ್ಸು, 70 ವರ್ಷದಿಂದ ಕಾಂಗ್ರೆಸ್ ಇದೆ. ಇದಕ್ಕೆ ಇತಿಹಾಸ ಇದೆ. ಪಕ್ಷಕ್ಕೆ ಗುರುತಿಸಿ ನೀವು ವೋಟ್ ಮಾಡಬೇಕು, ವೋಟ್ ವೇಸ್ಟ್ ಮಾಡಬಾರ್ದು. ನಮ್ಮವ್ರಿಗೆ ಅದೇ ಇದು ಮಾಡಿದೆ. ಇವತ್ತು ಎಲ್ಲ ಅಲ್ಪಸಂಖ್ಯಾತರು, ಹಿಂದೆ ಉಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜನಾಂಗಕ್ಕೆ ನಾನು ಮನವಿ ಮಾಡೋದೇನು, ಏನು ಡೆವಲಪ್ಮೆಂಟ್ ಆಗಿದೆ, ಇವತ್ತೇನು ಅಭಿವೃದ್ಧಿ ಆಯ್ತಾ ಇದೆ, ಅದ್ರ ಮೇಲೆ ಗಮನ ಕೊಟ್ಟು ತಮ್ಮ ವೋಟ್ ವೇಸ್ಟ್ ಮಾಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು. ಆಮೇಲೆ ಒಮ್ಮತದಿಂದ ಶಕ್ತಿ ಮೀರಿ ಈ ಸಾರಿ ವೋಟ್ ಮಾಡಬೇಕು. ಯಾರೂ ನೆಗ್ಲೆಕ್ಟ್ ಮಾಡಿ ಅವ್ರಿವ್ರ ಮಾತು ಕೇಳಬಾರ್ದು. ಯಾರು ದುಡ್ಡು ಕೊಡಲಿ, ಈಸ್ಕೊಳ್ಳಿ, ಮತ ಮಾತ್ರ ಕಾಂಗ್ರೆಸ್ಗೆ ಕೊಡಿ, ಅಭಿವೃದ್ಧಿ ಆಯ್ತದೆ. ಕರ್ನಾಟಕ ಸರ್ಕಾರ ಈಗ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅದನ್ನು ನಾವು ಯೋಚನೆ ಮಾಡಬೇಕು. ಯಾವ ಸರ್ಕಾರವೂ ಮಾಡಿರಲ್ಲ. 15-15 ಲಕ್ಷ ಎಲ್ಲಿ ಬರ್ತು? ಕೊರೋನಾ ಟೈಮಲ್ಲಿ ಏನು ಜನ ಅನುಭವಿಸಿದ್ರು, ಎಷ್ಟು ಕಷ್ಟ ಅನುಭವಿಸಿದ್ರು. ಯಾರ ಕೇಳೋರಿದ್ದಾರ? ಬಡವ್ರದ್ದು ಯಾರು ಕೇಳೋರಿದ್ದಾರ? 2 ಕೋಟಿ ಅವ್ರದ್ದು ಉದ್ಯೋಗ ಕೊಡ್ತೀನಿ ಅಂದರು, ಎಲ್ಲಿ ಕೊಟ್ಟರು ಉದ್ಯೋಗ? 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಕೊಡಬೇಕು, ಎಲ್ಲಿ ಕೊಟ್ಟರು? 15-15 ಲಕ್ಷ ಎಲ್ಲಿ ಬರ್ತು? ಏನೂ ಇಲ್ಲ, ಬರೀ ಆಶ್ವಾಸನೆ. ಅದಕ್ಕೋಸ್ಕರ ದಯಮಾಡಿ ಯಾರ ಮಾತಿಗೂ ಕಿವಿ ಕೊಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಭರ್ಪೂರ ಮನವಿ ಎಲ್ಲರಿಗೂ. ನಾನು ಇಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿದ್ದಾರೆ, ಅದೇ ಮನವಿ ಮಾಡಿ ಹೇಳಿದ್ದು, ಒಂದೇ ಸೆಟ್ ವೋಟ್ ಮಾಡಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು.